ಇರೋದ್ಕಿಂತ ಸತ್ತೋಗಿ ಮನ್ನಾ ಆಯ್ತದೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 1-1.5 ತಿಂಗಳಿಂದ ಈ ಮೈಕ್ರೋ ಫೈನಾನ್ಸ್ನವ್ರದ್ದು ತುಂಬ ಅತಿಯಾಗಿ ದುರ್ವರ್ತನೆಯಿಂದ, ಅವೈಜ್ಞಾನಿಕವಾಗಿ, ಸಂವಿಧಾನದ ವಿರೋಧಿಯಾಗಿ, ಕಾನೂನು ವಿರೋಧಿಯಾಗಿ ಜನರ ರಕ್ತ ಹೀರುವ ನರ ರಾಕ್ಷಸರ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ.
ಅಂದ್ರೆ ಬರೋ ಸರ್ ಮಕ್ಳಿಗೂ ಟಾರ್ಚರ್ ಕೊಡ್ತಾರೆ ಸರ್. ಕಾಲೇಜ್ ಹತ್ರ ಹೋಗೋದು, ಸ್ಕೂಲ್ ಹತ್ರ ಹೋಗೋದು, ಮನೆಯವ್ರು ಏನಾರು ಇದ್ರು ಕಷ್ಟಪಡೋ ಹೋಗೋದು, ಹಿಂಗೆಲ್ಲ ಹಿಂಸೆ ಕೊಡ್ತಾರೆ ಸರ್. ಕಟ್ಗಂಟ ಹೋಗಲ್ಲ, ಕಟ್ಗಂಟ ಹೋಗಲ್ಲ, ನಾವು ಕಟ್ಗಂಟ ಹೋಗಲ್ಲ. ಇರೋದ್ಗಿಂತ ಏನಾರ ಮಾಡ್ಕೊಂಡು ಮನ್ನಾ ಆಯ್ತದೆ ಸರಿ ಅಂತ ಅಂದ್ರೆ ನಾವೆಲ್ಲರ ಊರೊಳಗೆ ಅಲ್ಲೇ ಬರೋದು ದೊಡ್ಡ
ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ತಾ ಇದೆ. ಸಾಲ ಮಾಡಿದರೆ ನಿಜ, ಸಾಲ ಮಾಡಿದರೆ ನಿಜ, ಸಾಲ ಮಾಡಿರೋರ್ ಪರ ನಾವು ಅವ್ರ ಪರ ಅವ್ರನ್ನೂ ನಾವು ವಿರೋಧ ಮಾಡ್ತೇವೆ, ಸಾಲ ಮಾಡಿರ್ತಕ್ಕಂಥ ಜನರನ್ನು ವಿರೋಧ ಮಾಡ್ತೇವೆ.
ಬಕ್ರ ತಿನ್ನಕ್ ತಕೊಂಡ್ರೆ ಹೇಳ್ ತಿನ್ನಕ್ ತಕೊಂಡ್ರೆ ಅವತ್ತು ಇರ್ತಾರೆ, ಈ ಥರ ಎಲ್ಲ ಮಾತಾಡ್ತಾರೆ. ನಾವು ಲೋನ್ ಎತ್ಕೊಬಿಟ್ಟಿದ್ದೀವಿ, ಕಟ್ಕೊಂಡಿದ್ದೀವಿ. ಇವತ್ತು ಕಟ್ಟೋದು ಅಂದ್ರೆ ಕೇಳ್ತಿಲ್ಲ.
ಸಾಲದ ರೂಪದಲ್ಲಿ ಕೊಟ್ಟಂತ ಸಾಲ ಕೊಟ್ಟಂತ
3 ಲಕ್ಷ 2 ಲಕ್ಷ ಅವರು ಒಂದು 4 ಸಮೇತದಿಂದ ಕೆಲ್ಸಕ್ಕೆ ಹೋಗಿಲ್ಲ.
ಮೈಕ್ರೋ ಫೈನಾನ್ಸ್ ಕಂಪ್ನಿ ವಿರುದ್ಧನೂ ನಾವು ಹೋರಾಟ ಮಾಡ್ತೇವೆ.
ಹಂಗಾಗಿ ನಾವು 6,000 ರೂಪಾಯಿ ಕೆಲಸ ಮಾಡ್ತಾರೆ, ನಮಗೂ 4 ತಿಂಗಳ ಸಂಬಳ ಬಂದಿಲ್ಲ.
ಯಾಕಂದ್ರೆ ಕಳೆದ ಸುಮಾರು 10, 15, 20 ವರ್ಷಗಳ ಹಿಂದೆ 1 ರೂಪಾಯಿ 2 ರೂಪಾಯಿ ಬಡ್ಡಿ ಅಂತ, ಕಳೆದ 15, 20 ವರ್ಷಗಳ ಹಿಂದೆ 100ಕ್ಕೆ 10 ರೂಪಾಯಿ ಬಡ್ಡಿ ಅಂತ ಒಂದೋ ಎರಡೋ ಸಾಲ ಮಾಡ್ತಾ ಇದ್ರು ಜನ.
ದಿನ ಟಾರ್ಚರ್ ಕೊಡ್ತಾರೆ, ಎಲ್ಲ ಹಿಂಸೆ ಮಾಡ್ತಾರೆ, ಕಟ್ಟಿ ಕಟ್ಟಿ ಅಂತ. ಹುಡುಗಿ ಒಬ್ಳು BCom ಸತ್ತೋಗಿ ಮನ್ನಾ ಆಯ್ತದೆ. ಅಂದ್ರೆ ಬರೋ ನಮಗೆ ಮಕ್ಳಿಗೂ ಟಾರ್ಚರ್ ಕೊಡ್ತಾರೆ ಸರ್.
ಇವತ್ತು 100ಕ್ಕೆ 1 ರೂಪಾಯಿ ಅಂದ್ಬಿಟ್ಟು ನೂರಾರು ಸಾಲಗಳು ಮಾಡೋಕ್ಕೆ ಜನ ಮುಂದಾಗಿದ್ದಾರೆ.
ಮನೇಲಿ ಏನಾರು ಇದ್ರು ಕಷ್ಟಪಡೋ ಹಿಂಗೆಲ್ಲ ಹಿಂಸೆ ಕೊಡ್ತಾರೆ.
ಇದು ದುರಂತವೇ ಸರಿ.
ಕಟ್ಗಂಟ ಹೋಗಲ್ಲ, ಕಟ್ಗಂಟ ಹೋಗಲ್ಲ, ನಾವು ಕಟ್ಗಂಟ ನಾವು ಹೋಗಲ್ಲ.
ಬೇರೆ ಬೇರೆ ಎಲ್ಲ ರೀತಿ ಸೋಕೆ ಮಾಡೋಕ್ಕೂ ಸಾಲ ಮಾಡ್ತೀರಿ, ಸಾಲ ತೀರ್ಸಕ್ಕೂ ಸಾಲ ಮಾಡ್ತೀರಿ, ಎಲ್ಲಕ್ಕೂ ಸಾಲ ಮಾಡೋದ್ರಿಂದ ಇವತ್ತು ಸಾಲಗಾರರಾಗಿ ಸುಸೈಡ್ ಮಾಡ್ಕೊಳ್ಳೋ, ಆತ್ಮಹತ್ಯೆ ಮಾಡ್ಕೊಳ್ಳೋ ದಿಕ್ಕಲ್ಲಿ ಸಾಕ್ತಾ ಇದ್ದೀರಿ.
ಇರೋದ್ಕಿಂತ ಏನಾರ ಮಾಡ್ಕೊಂಡು ಮನ್ನಾ ಆಯ್ತದೆ ಸರಿ ಅಂತ ಇಲ್ಲ ನಾವು ಎಲ್ಲರ ಅಲ್ಲೇ ಬರೋದು
ಯಾಕಂದ್ರೆ ಇವತ್ತು ಎಷ್ಟೋ ಸಾಲ ಮಾಡಿರ್ತಕ್ಕಂಥವ್ರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ.
ಬಕ್ರ ತಿನ್ನಕ್ ತಕೊಂಡ್ರೆ ಹೇಳ್ ತಿನ್ನಕ್ ತಕೊಂಡ್ರೆ ಅವತ್ತು ಇರ್ತಾರೆ, ಈ ಥರ ಎಲ್ಲ ಮಾತಾಡ್ತಾರೆ ಸರ್.
ಇದಕ್ಕೆಲ್ಲ ಮುಖ್ಯ ಕಾರಣ ಸರ್ಕಾರದ ಬೇಜವಾಬ್ದಾರಿತನೂ ಇರ್ತದೆ.
ನಾವು ಲೋನ್ ಎತ್ಕೊಬಿಟ್ಟಿದ್ದೀವಿ, ಕಟ್ಕೊಂಡಿದ್ದೀವಿ. ಇವತ್ತು ನಮಗೂ 4 ತಿಂಗಳು ಸಂಬಳ.
ಯಾಕಂದ್ರೆ ವಿದ್ಯಾವಂತರಿಗೆ ಕೆಲಸ ಇಲ್ಲ, ಉದ್ಯೋಗವಿಲ್ಲ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ.
3 ಲಕ್ಷ 2 ಲಕ್ಷ ಮಾಡ್ಕೊಂಡೆ ಅವರು ಒಂದು 4 ಲಕ್ಷ ಕೆಲಸಕ್ಕೆ ಹೋಗಿಲ್ಲ.
ನಮ್ಮ ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ.
ಹಂಗಾಗಿ ನಾವು ಹೋಗ್ತಾರೆ ಕೆಲಸ ಮಾಡ್ತಾರೆ, ನಾವು 4 ತಿಂಗಳ ಸಂಬಳ ಬಂದಿಲ್ಲ.
ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡಿ ಇವತ್ತು ಖಾಸಗಿ ಕಂಪ್ನಿಗಳಲ್ಲಿ 15-20 ಸಾವಿರಕ್ಕೆ ಕೆಲಸ ಮಾಡುವಂತ ಯುವಕರೇ ಜಾಸ್ತಿ ಆಗ್ತಾ ಇದ್ದಾರೆ.
ದಿನ ಟಾರ್ಚರ್ ಕೊಡ್ತಾರೆ, ಬಂದು ಹಿಂಸೆ ಕೊಡ್ತಾರೆ, ಕಟ್ಟಿ ಕಟ್ಟಿ ಅಂತ. ಹುಡುಗಿ ಓದ್ತಾಳೆ, ಒಬ್ಳು BCom ಮಾಡ್ತಾಳೆ, ಇನ್ನೊಬ್ಬ ಮಾಡ್ತಾನೆ. ನಮಗೂ ಇರೋದ್ಕಿಂತ ಇನ್ನು ಆ ಥರ ಸಾಲ ಐತೆ ಎಲ್ಲಿಗೋದೋ ಏನಾಗ್ತದೋ ಗೊತ್ತಿಲ್ಲ.
ಯುವಕರು ಅನ್ಯ ಮಾರ್ಗವನ್ನ ಆಯ್ಕೆ ಮಾಡ್ಕೊತಾ ಇದ್ದಾರೆ, ಅವೈಜ್ಞಾನಿಕವಾಗಿ ಆಯ್ಕೆ ಮಾಡ್ಕೊತಾ ಇದ್ದಾರೆ.
ಲೋನ್ ಎತ್ಕೊಬಿಟ್ಟಿದ್ದೀವಿ, ಇವತ್ತು ಕೆಲಸ
ಇದಕ್ಕೆಲ್ಲ ಮೂಲ ಕಾರಣ ಒಂದ್ ಕಡೆ ಸರ್ಕಾರನೂ ಸಹ ಪಾಲುದಾರರಾಗುತ್ತೆ.
ಇರೋದ್ಕಿಂತ ಸತ್ತೋಗಿ ಮನ್ನಾ ಆಯ್ತದೆ.
ಮೈಕ್ರೋ ಫೈನಾನ್ಸ್ನವರೇ, ನಿಮ್ಗೆ ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಜನರ ತಂಟೆಗೆ ಹೋಗೋದ್ ನಿಲ್ಸಿ.
ಏನು ಆಗೋದಿಲ್ಲ, ಬಂದು ಗಂಟೆ ಮನೆಗೆ ಮನೆ ಹತ್ತ ನೋಡ್ತಾರೆ ನಿಂತ್ಕೊಂಡು.
ಇಲ್ಲ ಅಂದ್ರೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ನಿಮ್ಮ ನಿಮ್ಮ ಕಚೇರಿಗಳಿಗೆ ಬೀಗ ಜಡಿಯುವುದರ ಮೂಲಕ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ ಅಂತ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕ್ತಾ ಇದ್ದೇವೆ.
ಅದು ಮನೆ ಸರ್. ಹೋದ್ರು ಒಂದ್ರಲ್ಲಿ ಎರಡರಲ್ಲ ಒಂದ್ರಲ್ಲಿ ಕೊಡ್ತೀವಿ ಅಂತ ಮನೆ ಮನೆ ತಗ ತಿರ್ಗೋದು.
ಗೃಹ ಮಂತ್ರಿಗಳೇ, ದಯಮಾಡಿ ನೀವು, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನೀವು ಸರ್ಕಾರ ನಡೆಸುವುದರಲ್ಲಿ ವಿಫಲರಾಗ್ತಾ ಇದ್ದೀರಿ.
ಇವಾಗ ಹೋಗಿ ಹೇಳ್ ಬರ್ತಾರೆ, 8 ಜನ ಬರ್ತಾರೆ, ಬಾಗಿಲು ಬಂದು ಬಾಗಿಲು ಬಡಿಯೋದು, ಕದ ತೆಗೀರಿ ಅನ್ನೋದು, ನೀರ ಆಮೇಲೆ ನಾವು ಎಲ್ಲೆಲ್ಲಿ ಕೆಲಸ ಮಾಡಕ್ಕೆ ಹೋಗಿರ್ತೀವಿ
ಕಾನೂನಾತ್ಮಕವಾಗಿ ಕೆಲಸ ಆಗ್ತಾ ಇಲ್ಲ ಸರ್ಕಾರದಲ್ಲಿ.
ಮಾಡ್ತಾರೆ ಸರ್. ಮಗಳು ಅಲ್ಲಿ ಮಂಡ್ಯದಲ್ಲಿ
ಬಡ ಜನರ ರಕ್ತ ಹೀರುವ ನರ ರಾಕ್ಷಸರೇ ನಮ್ಮ ನಾಡಲ್ಲಿ ತುಂಬಿ ತುಳುಕ್ತಿರ್ಬೇಕಾದ್ರೆ ನೆಮ್ಮದಿಯಾಗಿ ಜೀವನ ಮಾಡಲು ಯಾರ ಕೈಲೂ ಸಾಧ್ಯವಿಲ್ಲ.
ಹೋಗಿದಾರಂತ ನಿಮ್ಮ ಹೆಸರೆಲ್ಲ ಒಪ್ಕೊಂಡ್ರೆ ಎಲ್ಲ ಹಿಂಸೆ
ಒಂದ್ ಕಡೆ ಹೇಳ್ತೀರಿ, ಸಾಲ ಕೊಟ್ಟವರು ಸಾಲಗಾರರಿಗೆ ತೊಂದರೆ ಕೊಟ್ರೆ ಕೂಡಲೇ ಅವ್ರನ್ನ ಬಂಧಿಸ್ತೇವೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ ಅಂತೀರಿ.
ಮಕ್ಕಳಿಗೂ ಟಾರ್ಚರ್ ಕೊಡ್ತಾರೆ. ಏನಾರ ಇದ್ರು
ಇವತ್ತು ಊರ್ ಊರ್ ಸಮೇತ ಮನೆ ಮನೆಗಳೆಲ್ಲ ಬಿಟ್ಟು ಹೊರ ಗುಳ್ಳೆ ಹೋಗ್ತಾ ಇದ್ದೀರಿ.
ನಾವು ಕಟ್ಟಿ
ಏನ್ ಕ್ರಮ ತಗೊಂಡಿದ್ರಿ? ಬದ್ನೆಕಾಯಿ ಕ್ರಮ ತಗೊಂಡಿದ್ರಿ?
ಏನಾರ ಮಾಡ್ಕೊಂಡು
ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ, ಈ ನಾಡಿನ ಮತದಾರ ಬಂಧುಗಳ ಮೇಲೆ ನಿಮಗೆ ಆತ್ಮವಿಶ್ವಾಸ ಇದ್ರೆ ಈ ಕೂಡಲೇ ಮೈಕ್ರೋ ಫೈನಾನ್ಸ್ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲ ನೀವು ಸಾಂಕೇತಿಕವಾಗಿ ರಾಜೀನಾಮೆ ನೀಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ.
ಕಟ್ಟಿ ಅಲ್ಲಿಗೆ ಬರೋದು. ಎಲ್ಲ ಮಾತಾಡ್ತಾರೆ.
ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.